ಇಂದಿನ ದಿನಾಂಕ ಡಿಸೆಂಬರ್ 25 ಗುರುವಾರ ಆಗುತ್ತೆ. ಪಂಚಮಿ ತಿಥಿ ಬೆಳಗ್ಗೆ 10:31ವರೆಗೂ ಇರುತ್ತೆ. ಆ ನಂತರ ಷಷ್ಠಿ ಆರಂಭ ಆಗುತ್ತೆ. ಉಪವಾಸವನ್ನು ಮಾಡೋರು ಇವತ್ತೇ ಮಾಡಬೇಕು. ಮುಖ್ಯವಾಗಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇಗುಲದ ಒಂದು ಸುಬರ್ದಿಯಲ್ಲಿ ರಥೋತ್ಸವ ಮತ್ತು ಜಾತ್ರೆ ನಡೆಯುತ್ತೆ. ಆ ನಂತರ ಶತಭಿಷ ನಕ್ಷತ್ರ ಮಾರನೆಯ ದಿನ ಬೆಳಗ್ಗೆ 6:05ವರೆಗೂ ಇರುತ್ತೆ. ವಜ್ರಯೋಗ ಮತ್ತು ಬಾಲವಕರಣ ಗುರುವಾರ ಇದೆ. ಶತಭಿಷ ನಕ್ಷತ್ರ ಇರುವ ಕಾರಣ ಕೇವಲ ಮನೆಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳನ್ನು ಮಾತ್ರ ಮಾಡುವುದು, ಬೇರೆಯದಕ್ಕೆ ಈ ನಕ್ಷತ್ರವನ್ನು ಬಳಸೋದು ಸಾಧ್ಯವಾದಷ್ಟು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಇನ್ನು ಈ ಆಗಲೇ ಆರಂಭ ಮಾಡಿರುವ ಕೆಲಸವನ್ನು ಮುಂದುವರಿಸಿ, ಯಾವುದೇ ರೀತಿಯ ತೊಂದರೆ ಕಂಡುಬರಲ್ಲ, ಸುಲಭವಾಗಿ ನಡೆದುಕೊಂಡು ಹೋಗುತ್ತೆ. ಹಾಗೆ ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಫಲಗಳು ಅಥವಾ ಫಲಿತಾಂಶಗಳು ನಿಮ್ಮ ಪಾಲಿಗೆ ಸಿಗುತ್ತೆ. ಇನ್ನು ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಮಧ್ಯಾಹ್ನ 1:48ಕ್ಕೆ ಆರಂಭ ಆಗಿ 3:10ಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲ್ಲ. ಇನ್ನು ಯಮಗಂಡ ಕಾಲ ಬೆಳಗ್ಗೆ 6:41ರಿಂದ 8:05ವರೆಗೂ ಇರುತ್ತೆ. ಪ್ರತಿನಿತ್ಯ ಹೇಳ್ತೀನಿ, ಈ ಅವಧಿಯಲ್ಲಿ ಮನೆಯಿಂದ ಹೊರಗೆ ಪ್ರಯಾಣವನ್ನು ಬೆಳೆಸಬಾರ್ದು, ಹೊಸ ವಾಹನವನ್ನು ಕೊಡಬಾರ್ದು, ಹೊಸ ಔಷಧಿಯನ್ನು ಸೇವನೆ ಮಾಡೋದಕ್ಕೆ ಆರಂಭ ಮಾಡಬಾರ್ದು. ಇಂತಿಷ್ಟು ಮುಖ್ಯವಾದ ವಿಚಾರಗಳು. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿಯವರೆಗೂ ನಾವು ಒಬ್ಬರಿಗೆ ಒಳ್ಳೆಯದನ್ನು ಕೋರ್ತೀವೋ ಅಲ್ಲಿಯವರೆಗೂ ಯಾವುದೇ ರೀತಿ ತೊಂದರೆ ಇಲ್ಲ. ದೇವರು ಯಾವುದೋ ಒಂದು ಸ್ವರೂಪದ ಬಲ್ಲೆ ಬಂದು ನಮಗೆ ಖಂಡಿತ ಸಹಾಯ ಮಾಡ್ತಾನೆ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ. ಮೇಷರಾಶಿಯವರು ಈ ದಿನ ಒಂದು ರೀತಿ ಹೆಚ್ಚಿನ ನಿರೀಕ್ಷೆಯಲ್ಲಿ ಇರ್ತಾರೆ. ಅವರ ನಿರೀಕ್ಷೆಯಂತೆ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ನಡೆಸೋದಕ್ಕೆ ಪ್ರಯತ್ನವೂ ಪಡ್ತಾರೆ. ಆ ಕೆಲಸ ಕಾರ್ಯಗಳಿಂದ ದೊರೆಯುವಂತಹ ಆ ಫಲಿತಾಂಶಗಳಾಗ್ಬೋದು ಅಥವಾ ಆ ಅನುಕೂಲತೆಗಳಾಗಬಹುದು. ಅದರಲ್ಲಿ ಒಂದು ಸಣ್ಣ ಮಟ್ಟದ ಏರುಪೇರು ಕಂಡರೂ ಕೂಡ ಇವರು ತಮ್ಮ ಸಹನೆಯನ್ನು ಕಳ್ಕೊತಾರೆ. ಇವತ್ತು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಇವರು ಹಣಕಾಸಿನ ಸಂಬಂಧವಾಗಿ ಯಾರ ಬಳಿನೂ ಮಾತಾಡೋಲ್ಲ. ಇವರ ಹತ್ರ ದುಡ್ಡಿರುತ್ತೆ, ಇಲ್ಲ ಅಂತಲೇ ಒಂದು ರೀತಿ ಪ್ರತಿಬಿಂಬಿಸ್ತಾರೆ. ಸಾಧ್ಯವಾದಷ್ಟು ಕೆಲವರು, ಎಲ್ಲರೂ ಅಂತಲ್ಲ, ತಪ್ಪಾಗಿ ತಿಳ್ಕೊಬೇಡಿ, ಕೆಲವರು ಬೇರೆಯವರಿಂದ ಸಹಾಯವನ್ನು ಪಡೆಯುವುದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಇಲ್ಲಿ ಈ ಕುಟುಂಬದಲ್ಲಿ ಏನಾಗುತ್ತೆ, ಇವರ ಈ ವ್ಯಕ್ತಿತ್ವದಿಂದ ಬೇರೆಯವರಲ್ಲಿ ಒಂದು ರೀತಿ ಬೇಸರ ಉಂಟಾಗುತ್ತೆ. ಆದರೆ ಯಾವುದಕ್ಕೂ ಇವರು ಒಂದು ಪ್ರತಿಸ್ಪಂದಿಸಲ್ಲ. ತಾವಾಯಿತು, ತಮ್ಮ ಕೆಲಸವಾಯಿತು, ಆ ರೀತಿ ಇರ್ತಾರೆ. ಅದರಲ್ಲಿ ಯಶಸ್ಸನ್ನು ಸಹ ಕಾಣ್ತಾರೆ. ಒಟ್ಟಾರೆ ಇವರ ವಿಚಾರವನ್ನು ನಾವು ಮರೆತರೆ ಕುಟುಂಬದಲ್ಲಿ ಯಾವುದೇ ರೀತಿಯ ತೊಂದರೆ ಎದುರಾಗಲ್ಲ, ಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ಇವರನ್ನು ಮಾತ್ರ ಒಂಟಿಯಾಗಿ ಇರಬೇಕಾಗತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ಯಾರೊಬ್ಬರಿಗೂ ಇವರ ಒಂದು ಕಾರ್ಯನಿರ್ವಹಣೆಯ ವಿಧಾನವನ್ನು ತಿಳಿಸಲ್ಲ. ಈ ಕಾರಣವಾಗಿ ಕೆಲವೊಮ್ಮೆ ಅತಿ ದೊಡ್ಡ ಮಟ್ಟದ ಈ ಪ್ರಮಾದ ಎದುರಾಗುತ್ತೆ, ಅಂದರೆ ವಿಪತ್ತು ಎದುರಾಗುತ್ತೆ. ಆದ್ದರಿಂದ ಬೇರೆಯವರ ಒಂದು ಈ ಕೋಪ ತಾಪಗಳಿಗೂ ಸಹ ಇವರು ಕಾರಣರಾಗ್ತಾರೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದರೆ ಖರ್ಚು ವೆಚ್ಚಗಳನ್ನು ಇವರು ನಿಯಂತ್ರಿಸೋದಕ್ಕೆ ಸಾಧ್ಯ ಆಗಲ್ಲ. ಆರೋಗ್ಯದ ವಿಚಾರಕ್ಕೆ ಬಂದಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಕಾರಣ ಏನಪ್ಪ ಅಂದರೆ, ನೀರಿರುವ ಸ್ಥಳದಲ್ಲಿ ಇವರು ಅಥವಾ ಇಳಿಜಾರಿನ ಸ್ಥಳದಿಂದ ಬೀಳುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರ್ತಾ ಇದೆ. ವೃಷಭ ರಾಶಿಯವರು ಹಠದ ಬುದ್ಧಿಯಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಇವತ್ತು ನಿರ್ವಹಿಸ್ತಾರೆ. ಅಂದರೆ ಈ ಹಠದಿಂದ ಬೇರೆ ಯಾರಿಗೂ ಸಹ ಯಾವುದೇ ರೀತಿಯ ತೊಂದರೆ ಉಂಟಾಗಲ್ಲ. ತಮ್ಮ ಕೆಲಸಕ್ಕೆ ಪ್ರಥಮ ಆದ್ಯತೆಯನ್ನು ನೀಡ್ತಾರೆ. ಇವರ ನಿರೀಕ್ಷೆಗೂ ಮೀರಿದಂತಹ ಯಶಸ್ಸು ಇವರ ಪಾಲಾಗುತ್ತೆ. ಕುಟುಂಬ ಕ್ಷೇತ್ರದಲ್ಲಿ ಸಹ ಅಷ್ಟೇ, ಪ್ರತಿಯೊಬ್ಬರ ಮನಸ್ಸನ್ನು ಅರಿತು ಯಾರ ಮನಸ್ಸಿಗೂ ಬೇಸರ ಉಂಟಾಗದ ರೀತಿಯಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ಇವರು ಇವತ್ತು ನಿರ್ವಹಿಸ್ತಾರೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಇವರಿಲ್ಲದೆ ಕುಟುಂಬದ ಯಾವುದೇ ಕೆಲಸ ಕಾರ್ಯಗಳು ಅದು ಸಣ್ಣದ್ದಾಗಲಿ ದೊಡ್ಡ ಪ್ರಮಾಣದಾಗಲಿ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಅಪರೂಪ ಅನ್ನೋ ರೀತಿ ಬಂಧು ಬಳಗದವರಿಂದ ಸಹ ಇವರು ಒಂದು ರೀತಿ ಮೆಚ್ಚುಗೆಯನ್ನು ಗಳಿಸ್ತಾರೆ.
ಪರೋಪಕಾರದ ಬುದ್ಧಿ ಇರುತ್ತೆ. ನೆರೆಹೊರೆಯವರಲ್ಲಿ ತುಂಬ ಪ್ರೀತಿ ವಿಶ್ವಾಸದಿಂದ ನಡ್ಕೊಳ್ತಾರೆ. ಹಾಗೆಯೇ ಸಮಾಜಕ್ಕೆ ಒಂದು ರೀತಿಯ ಶಕ್ತಿಯಾಗಿ ಪರಿವರ್ತನೆಗೊಳ್ತಾರೆ. ಒಟ್ಟಾರೆ ರಾಜಕೀಯ ರಂಗದಲ್ಲಿ ಇದ್ದವ್ರಿಗೆ, ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸವನ್ನು ನಿರ್ವಹಿಸುತ್ತಾ ಇರೋದವ್ರಿಗೆ ತುಂಬ ಒಳ್ಳೆಯ ದಿನ. ಚಿಕ್ಕ ಮಕ್ಕಳಾದರೂ ಅಷ್ಟೇ, ವಯೋವೃದ್ಧರಾದರೂ ಅಷ್ಟೇ, ಮಧ್ಯ ವಯಸ್ಸಿನ ಜನರಾದರೂ ಅಷ್ಟೇ ನಾಯಕತ್ವದ ಗುಣವನ್ನು ತೋರಿಸ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ಇವರಿದ್ದ ಕಡೆ ಒಂದು ರೀತಿ ಒತ್ತಡದ ಸನ್ನಿವೇಶ ಇರುತ್ತೆ. ಸುಲಭವಾಗಿ ನಡೆಯೋ ಕೆಲಸ ಕಾರ್ಯಗಳು ಸಹ ಒತ್ತಡಕ್ಕೆ ಈಡಾಗತ್ತೆ. ಆದರೆ ಯಾವುದೇ ತೊಂದರೆಯಾಗಲ್ಲ. ನಿರೀಕ್ಷಿಸಿದಂತೆ ಯಶಸ್ಸನ್ನು ತಂದುಕೊಡೋ ಒಂದು ಜವಾಬ್ದಾರಿಯನ್ನು ಇವರು ನಿರ್ವಹಿಸ್ತಾರೆ. ಉತ್ತಮ ಆದಾಯ ಇರುತ್ತೆ, ತೊಂದರೆ ಇರಲ್ಲ ಅದ್ರ ಬಗ್ಗೆ. ಇನ್ನು ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಮಿಥುನ ರಾಶಿಯಲ್ಲಿ ಜನಿಸಿರೋರು. ಈ ಮಿಥುನ ರಾಶಿಯಲ್ಲಿ ಜನಿಸಿರೋರು ಏನಪ್ಪ ಮಾಡ್ತಾರೆ ಅಂದರೆ, ಮನಸ್ಸು ತುಂಬ ಒಳ್ಳೆಯದು. ಇವರ ಕೆಲಸ ಕಾರ್ಯದ ನಿರ್ವಹಣೆಯೂ ಸಹ ಅಷ್ಟೇ ಅಚ್ಚುಕಟ್ಟಾಗಿರುತ್ತೆ. ಯಾರ ಮನಸ್ಸಿಗೂ ಸಹ ಬೇಸರ ಉಂಟಾಗದಂತೆ ನಡ್ಕೋತಾರೆ. ಆದರೆ ಇವರ ಮಾತಿನ ಮೇಲೆ ಸ್ವಲ್ಪ ಹತೋಟಿ ಇರಲ್ಲ. ಇವರು ಸರಿಯಾದ ಹಾದಿಯಲ್ಲಿ ಇರ್ತಾರೆ. ಇವರ ತಪ್ಪಾಗುತ್ತೆ, ಇವರೇ ತಪ್ಪು ಮಾಡ್ತಾರೆ. ಪ್ರತಿಯೊಬ್ಬರು ನಡೆಯೋರು ಎಡವಲೇಬೇಕು. ಆದರೆ ಬೇರೆಯವರೇನಾದರೂ ಒಂದು ಸಣ್ಣ ಪ್ರಮಾಣದ ತಪ್ಪನ್ನು ಮಾಡಿದರೂ ಕೂಡ ಅದನ್ನು ದೊಡ್ಡದಾಗಿ ಪ್ರತಿಬಿಂಬಿಸ್ತಾರೆ. ಈ ಕಾರಣದಿಂದ ಇವರು ಎಲ್ಲಿರ್ತಾರೋ ಅಲ್ಲಿ ಸ್ವಲ್ಪ ಗಂಭೀರದ ವಾತಾವರಣ ಇರುತ್ತೆ. ಕುಟುಂಬದಲ್ಲಿ ಸಹ ಇಂತಹ ಒಂದು ಸನ್ನಿವೇಶಗಳೇ ಎದುರಾಗುತ್ತೆ. ಇನ್ನು ಉದ್ಯೋಗದ ವಿಚಾರವನ್ನು ತಗೊಂಡಾಗ ಇವರೇನು ಮಾಡ್ತಾರೆ, ಸಣ್ಣ ಪುಟ್ಟ ಜವಾಬ್ದಾರಿಗಳಾದರೂ ಕೂಡ, ಸಣ್ಣ ಪುಟ್ಟ ತಪ್ಪುಗಳಾದರೂ ಕೂಡ ಅದನ್ನು ಸರಿಪಡಿಸೋದ್ರಲ್ಲಿ ಯಶಸ್ಸನ್ನು ಕಾಣ್ತಾರೆ. ಯಾವುದೇ ರೀತಿಯ ಆತುರತೆ ಇರಲ್ಲ, ಆದರೆ ಸ್ಥಿರವಾದ ಮನೋಭಾವನೆ ಇರಲ್ಲ. ಪದೇ ಪದೇ ಸಮಯಕ್ಕೆ ಅನುಗುಣವಾಗಿ, ಸಂದರ್ಭಕ್ಕೆ ಅನುಗುಣವಾಗಿ ಏನು ಮಾಡ್ತಾರೆ, ಇವರ ತೀರ್ಮಾನಗಳನ್ನು ಉದ್ಯೋಗ ಕ್ಷೇತ್ರದಲ್ಲಿ ಬದಲಾಯಿಸ್ತಾರೆ. ಇದರಿಂದ ಆರಂಭದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಪ್ರತಿಯೊಬ್ಬರ ಪ್ರತಿರೋಧವನ್ನು ಇವರು ಎದುರಿಸಬೇಕಾಗತ್ತೆ. ಆದರೆ ಅದನ್ನು ಇವರ ಲೆಕ್ಕಕ್ಕೆ ಇಡಲ್ಲ. ತಮ್ಮ ಕರ್ತವ್ಯವನ್ನು ತಾವು ಮಾಡಿ ಕಡೆಗೆ ಇವರನ್ನು ವಿರೋಧಿಸಿದವರಿಂದಾನೇ ಒಂದು ರೀತಿಯ ಮೆಚ್ಚುಗೆಯನ್ನು ಸಹ ಗಳಿಸೋದ್ರಲ್ಲಿ ಯಶಸ್ಸನ್ನು ಕಾಣ್ತಾರೆ, ಸಂಶಯ ಬೇಡ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿರೀಕ್ಷಿಸಿದ ಆದಾಯ ಇವರ ಪಾಲಿಗಿರುತ್ತೆ. ಇರುವ ಹಣವನ್ನು ಸುಲಭವಾಗಿ ಖರ್ಚು ಮಾಡಲ್ಲ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯಲ್ಲಿ, ಅದರಲ್ಲೂ ಕಲುಷಿತ ಆಹಾರ ಸೇವನೆಯಿಂದ ಅನಾರೋಗ್ಯ ಉಂಟಾಗುವ ಸಾಧ್ಯತೆಗಳೇ ಕಂಡುಬರುತ್ತೆ.
ಕಟಕ ರಾಶಿಯವರು ಇವರು ಪ್ರತಿಯೊಬ್ಬರ ಮಾತನ್ನು ಕೇಳ್ತಾರೆ, ಪ್ರತಿಯೊಬ್ಬರ ಒಂದು ಸಲಹೆ ಸೂಚನೆಯನ್ನು ಸಹ ಸ್ವೀಕಾರ ಮಾಡ್ತಾರೆ. ಆದರೆ ಯಾವುದನ್ನು ಕಾರ್ಯರೂಪಕ್ಕೆ ತರಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಗಲಿಬಿಲಿಗೆ ಒಳಗಾಗ್ತಾರೆ. ತಮ್ಮ ಸ್ವಂತ ನಿಲುವಿಗೆ ಬದ್ಧರಾಗಬೇಕಾ, ಅದು ಸರಿಯಾದದ್ದ, ಅಥವಾ ಬೇರೆಯವರ ಹೇಳಿದಂತೆ ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕಾ, ಜವಾಬ್ದಾರಿಗಳನ್ನು ನಿರ್ವಹಿಸಬೇಕಾ ಅನ್ನೋದ್ರ ಬಗ್ಗೆ ಅಂತಿಮ ತೀರ್ಮಾನ ತಗೊಂಬೋದರಲ್ಲಿ ಇವರು ಸರಿಯಾದ ತೀರ್ಮಾನ ತಗೊಂಬೋದರಲ್ಲಿ ಖಂಡಿತ ವಿಫಲರಾಗ್ತಾರೆ. ಈ ಕಾರಣದಿಂದ ಇವರು ಮಾಡಬೇಕಾಗಿರೋ ಮೊದಲನೇ ಕೆಲಸ ಏನಪ್ಪ ಅಂದರೆ ಆತುರದ ಬುದ್ಧಿಯಿಂದ ಹೊರಬರಬೇಕು. ಒಂದು ಬುದ್ಧಿವಂತಿಕೆ ಇರುತ್ತೆ, ಆ ಬುದ್ಧಿವಂತಿಕೆಯನ್ನು ಉಪಯೋಗಿಸಬೇಕು. ಯಾರು ಎಷ್ಟೇ ಹೇಳಲಿ, ಯಾವುದೇ ರೀತಿಯ ಸಲಹೆ ಸೂಚನೆಯನ್ನು ಕೊಡಲಿ, ನಿಮ್ಮ ಮನಸ್ಸಿಗೆ ಯಾವುದು ಸರಿ ಇದೆ ಅಂತ ಅನಿಸುತ್ತೋ ಆ ರೀತಿಯಲ್ಲಿ ಮುಂದುವರೆದರೆ ಯಾವುದೇ ರೀತಿಯ ತೊಂದರೆ ನಿಮಗೆ ಖಂಡಿತವಾಗಲೂ ಉಂಟಾಗಲ್ಲ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ಮನಸ್ಸಿಗೆ ಬೇಸರ ಉಂಟಾಗುವಂತಹ ಈ ಘಟನೆಗಳು ನಡೆಯುತ್ತೆ. ಆದರೆ ಇದರ ಬಗ್ಗೆ ನೀವು ಹೆಚ್ಚಿನ ಗಮನವನ್ನು ನೀಡಲ್ಲ. ನಿಮ್ಮ ಪಾಡಿಗೆ ನಿಮ್ಮ ಸ್ವಂತ ಕೆಲಸ ಕಾರ್ಯಗಳಲ್ಲಿ ಸ್ವಂತ ಜವಾಬ್ದಾರಿಯನ್ನು ಪೂರೈಸುವುದರಲ್ಲಿ ನಿರತರಾಗ್ತೀರಿ. ಇನ್ನು ವಾಹನ ಚಾಲನೆ ಮಾಡುವ ವೇಳೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ನಾವು ಕರೆಕ್ಟಾಗಿ ಹೋಗ್ತಾ ಇರ್ತೀವಿ, ನಮ್ಮ ಅಕ್ಕಪಕ್ಕ ಇದ್ದವರು ಹಿಂದೆ ಇದ್ದವರು ಅವರು ಸರಿಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹಣಕಾಸಿನ ವಿಚಾರದಲ್ಲಿ ಅನಿರೀಕ್ಷಿತ ಧನಲಾಭ ಇದೆ. ಖರ್ಚು ವೆಚ್ಚಗಳನ್ನು ನಿಯಂತ್ರಿಸ್ತೀರಿ. ಉತ್ತಮ ಆರೋಗ್ಯ ಇರುತ್ತೆ, ತೊಂದರೆ ಇಲ್ಲ. ಸಿಂಹರಾಶಿಯಲ್ಲಿ ಜನಿಸಿರೋರು ಇವರಿಗೆ ಒಂದು ರೀತಿ ಹಠದ ಸ್ವಭಾವ ಇರುತ್ತೆ. ನಾನು ಹೇಳೋದೇ ಕರೆಕ್ಟು, ನಾನು ಮಾಡೋದೇ ಕರೆಕ್ಟು, ಪ್ರತಿಯೊಬ್ಬರು ನನ್ನ ಮಾತನ್ನು ಕೇಳಬೇಕು, ಇಂತಹ ಭಾವನೆ ಇವರಲ್ಲಿ ಇರುತ್ತೆ. ಆದರೆ ಇವರು ಪ್ರತಿಯೊಬ್ಬರನ್ನು ಅತಿ ಗೌರವದಿಂದ ಕಾಣುತ್ತಾರೆ. ಅದು ಚಿಕ್ಕ ವಯಸ್ಸಿನ ಮಕ್ಕಳಾದರೂ ಸರಿಯೇ ಅಥವಾ ದೊಡ್ಡವರಾದರೂ ಸರಿಯೇ, ಪ್ರೀತಿ ಗೌರವ ಎರಡನ್ನೂ ಇವರು ಕೊಡ್ತಾರೆ. ಈ ಕಾರಣದಿಂದ ಪ್ರತಿಯೊಬ್ಬರೂ ಸಹ ಇವರ ಬೆಂಗಾವಲಾಗಿ ನಿಲ್ತಾರೆ. ಇವರಿಗೆ ಯಾವುದೇ ರೀತಿಯ ಕಷ್ಟ ನಷ್ಟಗಳು ಬರಲ್ಲ, ತೊಂದರೆ ತಾಪತ್ರಯಗಳು ಇರಲ್ಲ. ಹಣಕಾಸಿನ ವಿಚಾರದಲ್ಲಿ ಸಹ ಯಾವುದೇ ರೀತಿಯ ತೊಂದರೆ ಅಥವಾ ಕೊರತೆ ಉಂಟಾಗದಂತೆ ಇವರ ಆತ್ಮೀಯರು ಇವರನ್ನು ನೋಡ್ಕೋತಾರೆ. ಕೇವಲ ಇದು ಕುಟುಂಬ ವರ್ಗದಲ್ಲಿ ಮಾತ್ರ ಅಲ್ಲ, ಬಂಧು ಬಳಗದವರಲ್ಲಿ ಸಹ ಅಷ್ಟೆ, ದೂರದ ಬಂಧುಗಳಿರ್ಬೋದು, ಅವರೂ ಸಹ ಇವರ ಪ್ರೀತಿಗೆ ಹಾತೊರೀತಾರೆ. ಹಾಗೆ ಉದ್ಯೋಗ ಕ್ಷೇತ್ರದಲ್ಲಿ ಏನಾಗುತ್ತಪ್ಪ ಅಂದರೆ, ಬೇರೆಯವರ ಜೊತೆ ಸ್ವಲ್ಪ ಈ ತುಂಬ ಕೆಟ್ಟತನದಿಂದ, ಅಂದರೆ ಹಾರ್ಶ್ ಆಗಿ ನಡ್ಕೊಂಬುವಂತಹ ಜನರು ಸಹ ಇವರ ಜೊತೆ ಮೃದುವಾಗಿ ನಡ್ಕೋತಾರೆ. ಈ ಕಾರಣದಿಂದ ಉದ್ಯೋಗದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳ ಎದುರಾದರೂ ಕೂಡ ಅದನ್ನು ಸರಿಪಡಿಸುವ ಒಂದು ಹೊಣೆಗಾರಿಕೆ ಇದನ್ನು ಹಿರಿಯ ಅಧಿಕಾರಿಗಳು ನೀಡ್ತಾರೆ. ಇವರ ಕಾರ್ಯದಕ್ಷತೆಗೆ ಮೆಚ್ಚುಗೆ ಸಿಗುತ್ತೆ. ಹಾಗೆ ಉನ್ನತ ಹುದ್ದೆ ಅಥವಾ ಉನ್ನತ ಉನ್ನತ ಗೌರವ ಸಿಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರ್ತಿದೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇರಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಆದರೆ ಆತ್ಮವಿಶ್ವಾಸವನ್ನು ಉಳಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡುವುದಕ್ಕೂ ಮರಿಬೇಡಿ. ಕನ್ಯಾ ರಾಶಿಯಲ್ಲಿ ಜನಿಸಿರೋರು ಇವರ ಮನಸ್ಸಿನಲ್ಲಿ ಒಂದು ಸಣ್ಣ ಪುಟ್ಟ ತಪ್ಪುಗಳಿಗೂ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಿಗೂ ಹೆಚ್ಚಿನ ರೀತಿಯ ಯೋಚನೆ ಅನ್ನೋದು ಇರುತ್ತೆ. ಅಂದರೆ ಏನೂ ತಪ್ಪಿರಲ್ಲ, ಇವರು ಏನೂ ತಪ್ಪು ಮಾಡಲ್ಲ, ಆದರೆ ಮನಸ್ಸಿನಲ್ಲಿ ಆತ್ಮವಿಶ್ವಾಸದ ಕೊರತೆ ಉಂಟಾಗುತ್ತೆ. ಏನಾದರೂ ತೊಂದರೆ ಆಗಬಹುದು ಅನ್ನೋ ಒಂದು ಭಾವನೆಯಿಂದಾನೇ ತಮ್ಮ ಪಾಲಿನ ಜವಾಬ್ದಾರಿಗಳನ್ನು ಅಥವಾ ಕೆಲಸ ಕಾರ್ಯಗಳನ್ನು ನಿರ್ವಹಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಇವರಿಗೆ ತಿಳಿಯದಂತೆ ಕೆಲವೊಂದು ತಪ್ಪುಗಳು ನಡೆಯುತ್ತೆ. ಆದ್ದರಿಂದ ಕುಟುಂಬದ ಅತಿ ಮುಖ್ಯವಾದಂತಹ ಕೆಲಸ ಅಪೂರ್ಣಗೊಳ್ಳುತ್ತೆ, ಅದು ತುಂಬ ಮುಂದಕ್ಕೆ ಹೋಗುತ್ತೆ. ಇದರಿಂದ ಕುಟುಂಬದ ಸದಸ್ಯರು ಇವರ ಬಗ್ಗೆ ಯಾವುದೇ ರೀತಿಯ ಒಂದು ತಪ್ಪು ಅಭಿಪ್ರಾಯಕ್ಕೆ ಬರಲ್ಲ. ಆದರೆ ಇವರ ಮನಸ್ಸಿನಲ್ಲಿ ಆ ನೋವು ಅನ್ನೋದು ಶಾಶ್ವತವಾಗಿ ಅದು ಬಗೆಹರಿಯೋವರೆಗೂ ಉಳಿಯುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಇವರ ಮನಸ್ಸಿನ ಮೇಲೆ ಗಾಢವಾದ ಈ ಪರಿಣಾಮವನ್ನು ಅಥವಾ ಪ್ರಭಾವವನ್ನು ಬೀರುವಂತಹ ಕೆಲಸ ಕಾರ್ಯಗಳನ್ನು ಸಹೋದ್ಯೋಗಿಗಳು ಮಾಡ್ತಾರೆ. ಇವರ ಒಳ್ಳೆಯತನ ಏನಪ್ಪ ಅಂದರೆ, ಯಾವುದೇ ಕೆಟ್ಟ ವಿಚಾರ ಇದ್ದರೂ ಅದನ್ನು ಋಣಾತ್ಮಕವಾಗಿ ತಗೊಂಬಲ್ಲ, ಸಕಾರಾತ್ಮಕವಾಗಿ ತಮಗೆ ಅನುಕೂಲವಾಗುವಂತೆ ಬದಲಾಯಿಸ್ಕೋತಾರೆ. ಇವರ ರೀತಿ ನೀತಿಯನ್ನು ಪ್ರತಿಯೊಬ್ಬರು ಮೆಚ್ಚಿಕೊಳ್ಳುವಂತಹ ಸನ್ನಿವೇಶಗಳನ್ನು ಇವರೇ ಉಂಟು ಮಾಡ್ತಾರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಅದಕ್ಕೆ ಯಾವುದೇ ರೀತಿಯ ತೊಂದರೆ ಇರಲ್ಲ. ಆದರೆ ಖರ್ಚು ವೆಚ್ಚಗಳು ಪದೇ ಪದೇ ಇರುತ್ತೆ. ಅಂದರೆ ಚಿಕ್ಕ ಪುಟ್ಟ ಖರ್ಚು ವೆಚ್ಚಗಳು ದೊಡ್ಡ ಪ್ರಮಾಣವಾಗಿ ಪರಿವರ್ತನೆಗೊಳ್ಳುತ್ತೆ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ. ಕಣ್ಣಿಗೆ ಪೆಟ್ಟಾಗುವ ಸಾಧ್ಯತೆಗಳಿವೆ, ಎಚ್ಚರಿಕೆ ಇರಲಿ. ಅದರಲ್ಲೂ ಮುಖ್ಯವಾಗಿ ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆ ಇರಲಿ. ತುಲಾರಾಶಿಯಲ್ಲಿ ಜನಿಸಿರೋರು. ಈ ತುಲಾರಾಶಿಯಲ್ಲಿ ಜನಿಸಿರೋರು ಅತಿ ಆತುರದಿಂದ ತಮ್ಮ ಪಾಲಿನ ಜವಾಬ್ದಾರಿಗಳನ್ನು ನಿರ್ವಹಿಸ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಇವರ ನಿರೀಕ್ಷೆ ಹೆಚ್ಚಿನ ಮಟ್ಟದಲ್ಲಿ ಇರುತ್ತೆ. ಇಲ್ಲಿ ಅದೃಷ್ಟ ಯಾವ ಮಟ್ಟದಲ್ಲಿರುತ್ತೆ ಇವರಿಗೆ ಅಂದರೆ, ಇವರು ಯಾವುದೇ ಒಂದು ತಪ್ಪನ್ನು ಮಾಡಿದರೂ ಆ ತಪ್ಪನ್ನು ಸರಿಪಡಿಸ್ಕೊಂಬ ಒಂದು ಚತುರತೆ ಇವರಲ್ಲಿ ಇರುತ್ತೆ. ಆದ್ದರಿಂದ ತಪ್ಪಾದರೂ ಕೂಡ ಅದರಿಂದ ಯಾವುದೇ ರೀತಿಯ ತೊಂದರೆ ಇವರಿಗೆ ಉಂಟಾಗಲ್ಲ. ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಕುಟುಂಬದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಅದಕ್ಕೆ ಪರಿಹಾರವನ್ನು ಕಂಡುಹಿಡಿಯೋರಲ್ಲಿ ಯಶಸ್ಸನ್ನು ಗಳಿಸ್ತಾರೆ. ಬೇರೆಯವರು ಇವರ ಜೊತೆ ಜಗಳ ಆಡಲೇಬೇಕು ಅನ್ನೋ ಒಂದು ಮನೋಭಾವನೆಯಿಂದ ಬರ್ತಾರೆ. ಆದರೆ ಇವರು ಆ ಜಗಳ ಕದನಗಳಿಗೆ ಆಸ್ಪದವನ್ನು ಕೊಡೋದಿಲ್ಲ. ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ನಡ್ಕೋತಾರೆ. ಈ ಕಾರಣದಿಂದ ಇವರು ಇರೋ ಕಡೆ ಶಾಂತಿ ನೆಮ್ಮದಿ ಇರುತ್ತೆ. ಅದರ ಜೊತೆಗೆ ಹಾಸ್ಯಕ್ಕೆ ಕೊರತೆ ಇರಲ್ಲ. ತಮಾಷೆಯಾಗಿ ಎಲ್ಲರೊಂದಿಗೆ ಕಾಲವನ್ನು ಕಳೀತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ಒಂದು ಅಡಚಣೆಗಳ ಎದುರಾದರೂ ಕೂಡ ಆ ಅಡಚಣೆಗಳು ಯಾರಿಗೂ ತೊಂದರೆ ಆಗಬಾರದು ಅನ್ನೋ ಉದ್ದೇಶದಿಂದ ತಮ್ಮ ಸ್ವಪ್ರಯತ್ನದಿಂದ ಮುಂದುವರಿತಾರೆ. ಪ್ರತಿಯೊಂದರಲ್ಲೂ ಯಶಸ್ವಿಯನ್ನು ಗಳಿಸ್ತಾರೆ. ಇವರ ನಿರೀಕ್ಷೆಗೂ ಮೀರಿದಂತಹ ಯಶಸ್ಸು ಇವರಿಗೆ ಇವತ್ತು ಸಿಗುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಆದರೆ ಸ್ವಲ್ಪ ಸಹನೆ ಇರಬೇಕು. ಇವರು ಅಂದ್ಕೊಂಡ ತಕ್ಷಣ ಇವರಿಗೆ ಬೇಕಾದಷ್ಟು ಹಣ ಇವರ ಪಾಲಿಗೆ ಸಿಗಲ್ಲ. ಅದು ಖರ್ಚು ವೆಚ್ಚಗಳು ಜಾಸ್ತಿ ಇರಲ್ಲ. ಆರೋಗ್ಯ ಇವರು ಕಾಪಾಡ್ಕೊಂಬ ಒಂದು ಬುದ್ಧಿ ಮತ್ತು ಚತುರತೆ ಇವರಲ್ಲಿ ಇರುತ್ತೆ. ವೃಶ್ಚಿಕ ರಾಶಿಯಲ್ಲಿ ಜನಿಸಿರೋರು. ಈ ವೃಶ್ಚಿಕ ರಾಶಿಯಲ್ಲಿ ಜನಿಸಿರೋರು ಸಣ್ಣ ಪುಟ್ಟ ವಿಚಾರಕ್ಕೂ ಒಂದು ರೀತಿ ಈ ಕೋಪದಿಂದ ವರ್ತಿಸ್ತಾರೆ. ಈ ಕಾರಣದಿಂದ ಅದರಲ್ಲೂ ಮುಖ್ಯವಾಗಿ ಕುಟುಂಬಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಇವರಿರೋ ಕಡೆ ಒಂದು ರೀತಿ ಗಂಭೀರತೆ ಮತ್ತು ಉದ್ವೇಗದ ವಾತಾವರಣ, ಏನಾರು ಆಗೋಗುತ್ತೆ ಏನಾರು ಆಗೋಗುತ್ತೆ ಅನ್ನೋ ಒಂದು ನೆಗೆಟಿವ್ ಫೀಲಿಂಗ್ಸೇ ಇರುತ್ತೆ ಅಲ್ಲಿರೋ ಇವರ ಸುತ್ತಮುತ್ತ ಇರೋ ಜನರ ಮಧ್ಯೆ. ಕೊನೆಯಲ್ಲಿ ಏನಾಗುತ್ತೆ, ಇವರನ್ನು ಪ್ರತಿಯೊಬ್ಬರು ಒಂದು ರೀತಿ ಈ ಮೂಲೆ ಗುಂಪು ಮಾಡ್ತಾರೆ. ಯಾವಾಗ ಇವರಿಗೆ ಯಾವುದೇ ರೀತಿಯ ಒಂದು ಪ್ರಾತಿನಿಧ್ಯತೆ ಇಲ್ಲ ಅಂತ ಅನಿಸುತ್ತೋ ಆವಾಗ ಇವರು ತಮ್ಮನ್ನು ತಾವು ತಿದ್ಕೋತಾರೆ. ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಸಹ ಗಳಿಸ್ತಾರೆ. ಸ್ವಂತ ಮನೆ ಮಾಡುವ ಯೋಚನೆ ಅಥವಾ ಸ್ವಂತ ಜಮೀನನ್ನು ಖರೀದಿಸುವ ಯೋಚನೆ ಇದ್ದರೆ ಇವರಿಗೆ ಆಗ್ಬೋದು, ಕುಟುಂಬದ ಇತರ ಸದಸ್ಯರಿಗೆ ಆಗ್ಬೋದು, ಅದಕ್ಕೆ ಸಾಕಷ್ಟು ಅನುಕೂಲತೆಗಳನ್ನು ಇವರು ಕಲ್ಪಿಸೋದ್ರಲ್ಲಿ ಯಶಸ್ಸನ್ನು ಗಳಿಸ್ತಾರೆ. ಆದರೆ ಮುಖ್ಯವಾದಂತಹ ವಿಚಾರ ಏನಪ್ಪ ಅಂದರೆ, ಇವರ ತಾಯಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡುಬರುವ ಸಾಧ್ಯತೆಗಳಿವೆ. ಈ ಕಾರಣದಿಂದ ಇವರ ಮನಸ್ಸಿಗೆ ಒಂದು ರೀತಿ ನೆಮ್ಮದಿ ಅನ್ನೋದಿರಲ್ಲ. ಉದ್ಯೋಗ ಕ್ಷೇತ್ರಕ್ಕೆ ಬಂದಾಗ ಒಂದು ರೀತಿಯಲ್ಲಿ ಸ್ವಾರ್ಥದ ಮನೋಭಾವನೆಯನ್ನು ತೋರ್ತಾರೆ. ಆದ್ದರಿಂದ ಯಾವುದೇ ರೀತಿಯ ಹೊಸ ರೀತಿಯ ಒಂದು ಬದಲಾವಣೆಗಳಾಗ್ಬೋದು, ಯಶಸ್ಸು ಆಗ್ಬೋದು, ಸಿಗದಿರ ಹೋಗುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದರೆ ಹಣಕಾಸಿನ ಖರ್ಚು ವೆಚ್ಚಗಳನ್ನು ನಿಯಂತ್ರಿಸೋದ್ರಲ್ಲಿ ವಿಫಲರಾಗ್ತಾರೆ. ಆರೋಗ್ಯದ ವಿಚಾರದಲ್ಲಿ ಯಾವುದೇ ತೊಂದರೆ ಇರಲ್ಲ. ಧನುರ್ರಾಶಿಯಲ್ಲಿ ಜನಿಸಿರೋರು ಇವರು ತಮ್ಮ ಮನಸ್ಸಿನಲ್ಲಿರುವ ವಿಚಾರಗಳನ್ನು ಇವತ್ತು ಯಾರ ಬಳಿಯೂ ಹೇಳ್ಕೊಂಬಲ್ಲ. ಯಾವುದೋ ಒಂದು ಕೆಲಸ ಕಾರ್ಯಗಳು ಅನಿವಾರ್ಯವಾಗಿ ಬೇಗ ತ್ವರಿತಗತಿಯಲ್ಲಿ ನಡಿಬೇಕಾಗತ್ತೆ, ಅದನ್ನು ಸಹ ಬೇರೆಯವರಲ್ಲಿ ಹೇಳ್ಕೊಂಬಕ್ಕೆ ಸಾಧ್ಯ ಆಗಲ್ಲ. ಈ ಕಾರಣದಿಂದ ಏನಾಗುತ್ತೆ, ಆರಂಭದಿಂದಲೇ ಇವರ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗುತ್ತೆ. ಆದರೆ ಇವರು ಸೋಲನ್ನು ಒಪ್ಕೊಂಬಕ್ಕೆ ಸಿದ್ಧರಿರಲ್ಲ. ಈ ಕಾರಣದಿಂದ ಏನಪ್ಪ ಮಾಡ್ತಾರೆ ಇವರು ಅಂದರೆ, ಸತತವಾದ ಪರಿಶ್ರಮದಿಂದ, ಸತತವಾದ ಪ್ರಯತ್ನದಿಂದ ತಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಗಳಿಸ್ತಾರೆ. ಮುಖ್ಯವಾಗಿ ಇವರಿಗೆ ಸಂಬಂಧಪಡದ ವ್ಯಕ್ತಿಗಳು ಅಂದರೆ ಈ ಮೂರನೇ ವ್ಯಕ್ತಿಗಳಿಂದ ಸಾಕಷ್ಟು ಸಹಾಯ ಸಹಕಾರ ಸಿಗತ್ತೆ. ಇದು ಹೇಗಪ್ಪ ಅಂದರೆ, ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಇವರ ಸಮಸ್ಯೆಗಳಿಗೆ ನೆರೆಹೊರೆಯವರಿಂದ ಉತ್ತಮ ಪರಿಹಾರ ಸಿಗುತ್ತೆ. ಒಟ್ಟಾರೆ ಇವರು ಮೌನವಾಗಿದ್ದರೂ ಕೂಡ ಸಹಾಯ ಮಾಡುವ ಜನಕ್ಕೆ ಕೊರತೆ ಏನೂ ಇರಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ಸೋಲನ್ನು ಒಪ್ಕೊಂಬಕ್ಕೆ ಇವರು ಸಿದ್ಧರಿರಲ್ಲ. ಆದ್ದರಿಂದ ಪ್ರಯತ್ನವನ್ನು ಸಹ ಬಿಡಲ್ಲ. ಬೇರೆಯವರು ವಿಫಲರಾದಂತಹ ಕೆಲಸ ಕಾರ್ಯಗಳನ್ನು ಇವರು ಸುಲಭಗತಿಯಲ್ಲಿ ಅತಿ ಶೀಘ್ರವಾಗಿ ಯಶಸ್ವಿಯಾಗಿ ಪೂರೈಸ್ತಾರೆ. ಈ ಕಾರಣದಿಂದ ಇವರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಪ್ರತಿಯೊಬ್ಬರಿಗೂ ಬರುವ ಸಾಧ್ಯತೆಗಳಿವೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಅವಶ್ಯಕತೆ ಇದ್ದಷ್ಟು ಹಣವನ್ನು ಸಂಪಾದಿಸಬಲ್ಲವರಾಗಿರ್ತಾರೆ. ಇನ್ನು ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ, ಯೋಚನೆ ಬೇಡ. ಮಕರ ರಾಶಿಯಲ್ಲಿ ಜನಿಸಿರೋರು ಇವರು ಯಾವುದೇ ಒಂದು ವಿಚಾರವಾದರೂ ಕೂಡ ತಮ್ಮ ಮನಸ್ಸಿನಲ್ಲಿರುವ ಒಂದು ಅಭಿಪ್ರಾಯವನ್ನು ಪ್ರತಿಯೊಬ್ಬರಿಗೂ ಹೇಳ್ತಾರೆ. ಬೇರೆಯವರು ಇವರ ಮಾತನ್ನು ಕೇಳ್ತಾರೋ ಇಲ್ವೋ ಬೇರೆ ವಿಚಾರ, ಆದರೆ ಇವರ ಮಾತನ್ನಾಡೋದನ್ನು ಮಾತ್ರ ನಿಲ್ಲಿಸಲ್ಲ. ಕೆಲವೊಮ್ಮೆ ಏನಾಗುತ್ತೆ, ಕೇಳುಗರಿಗೆ ಇವರ ಮಾತಿನಿಂದ ಕಿರಿಕಿರಿಯ ಅನುಭವ ಉಂಟಾಗುತ್ತೆ. ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಾರೆ, ಆ ಕೆಲಸವನ್ನು ಮಾಡೋದನ್ನು ಮರೀತಾರೆ, ಅದರ ಬದಲಾಗಿ ಬೇರೆ ರೀತಿಯ ಮಾತುಕತೆಯಲ್ಲಿ ತೊಡಗ್ತಾರೆ. ಅದರಲ್ಲೂ ಇವರ ವೈಯಕ್ತಿಕ ಕೆಲಸ ಕಾರ್ಯಗಳು ಈ ದಿನ ಯಾವುದು ನಡೆಯಲ್ಲ, ಪ್ರತಿಯೊಂದು ಅಪೂರ್ಣಗೊಳ್ಳುತ್ತೆ. ಪುನಃ ಪುನಃ ಕೆಲವೊಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗಿ ಬರುತ್ತೆ. ಆದರೂ ಕೂಡ ಸ್ವಲ್ಪ ಹಿನ್ನಡೆ ಉಂಟಾಗುವ ಸಾಧ್ಯತೆ ಇದೆ. ಹೀಗೆ ಆಗಬಾರ್ದು ಅಂದರೆ ಏನಪ್ಪ ಮಾಡಬೇಕು ಅಂದರೆ, ಮೊದಲು ಆತುರದ ಬುದ್ಧಿ ಬಿಡಬೇಕು, ಕೆಲಸ ಕಾರ್ಯಗಳಲ್ಲಿ ಮನಸ್ಸನ್ನು ಕೇಂದ್ರೀಕೃತಗೊಳಿಸಬೇಕು. ಯಾವುದೇ ಕೆಲಸ ಸಿಕ್ಕಿದ್ರೂ ಇದನ್ನು ಮಾಡಲೇಬೇಕು ಅನ್ನೋ ಹಠವನ್ನು ವೃದ್ಧಿಸ್ಕೋಬೇಕು, ಆಗ ಮಾತ್ರ ಒಳ್ಳೆಯದಿದೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಇವರದೇ ಆದಂತಹ ಕಾರ್ಯಸ್ಥಾನ ಇರುತ್ತೆ. ಇವರನ್ನು ಇವರ ಹಿರಿಯ ಅಧಿಕಾರಿಗಳು ಸಹ ಪ್ರೀತಿ, ವಿಶ್ವಾಸ ಮತ್ತು ಗೌರವದಿಂದ ಕಾಣ್ತಾರೆ. ಅದರಲ್ಲಿ ಯಾವುದೇ ಒಂದು ಸಂಶಯ ಬೇಡ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿರೀಕ್ಷೆಗೂ ಮೀರಿದಂತಹ ಆದಾಯ ಇವರ ಪಾಲಿಗೆ ಇರುತ್ತೆ. ಹಾಗೆ ಖರ್ಚು ವೆಚ್ಚಗಳನ್ನು ಒಳ್ಳೆಯ ಕಾರ್ಯಗಳಿಗೆ ಮಾಡ್ತಾರೆ, ಅಂದರೆ ಧಾರ್ಮಿಕ ಕ್ರಿಯಾವಿಧಿಗಳಿಗೆ ಇಂಥವಕ್ಕೆ ಮಾಡ್ತಾರೆ. ಆರೋಗ್ಯದ ಬಗ್ಗೆ ಬಂದಾಗ ಗಂಟಲು ಅಥವಾ ಮೂಗಿಗೆ ಸಂಬಂಧಪಟ್ಟಂತಹ ದೋಷವಿರುತ್ತೆ, ಎಚ್ಚರಿಕೆಯನ್ನು ವಹಿಸಿ. ಕುಂಭರಾಶಿಯಲ್ಲಿ ಜನಿಸಿರೋರು, ಈ ಕುಂಭರಾಶಿಯಲ್ಲಿ ಜನಿಸಿರೋರು ಮೊದಲನೇದಾಗಿ ಇವರು ಮಾಡೋ ಕೆಲಸ ಏನಪ್ಪ ಅಂದರೆ ಈ ಮಾನಸಿಕ ಒತ್ತಡ. ಯಾವ ಕೆಲಸ ಆಗುತ್ತೋ ಬಿಡುತ್ತೋ, ಯಾವ ಕೆಲಸವನ್ನು ಇವರು ಮಾಡ್ತಾರೋ ಬಿಡ್ತಾರೋ, ಪ್ರತಿಯೊಂದು ವಿಚಾರದಲ್ಲೂ ಇವರು ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾರೆ. ಉದಾಹರಣೆ, ಇವರಿಗೆ ಸಂಬಂಧಪಟ್ಟದ ವಿಚಾರ, ಈ ನೆರೆಹೊರೆಯವರ ವಿಚಾರ ಅಂತ ಅನ್ಕೊಂಬೋಣ. ಈ ಕಡೆ ಒಬ್ರು ಇರ್ತಾರೆ, ಇವ್ರ ಮಧ್ಯೆ ಇರ್ತಾರೆ, ಈ ಕಡೆ ಮನೆಯವರು ಇನ್ನೊಬ್ಬರು ಮನೆಯವರು ಜಾಗ ಕಾಯ್ತಾರೆ, ಆ ವಿಚಾರಕ್ಕೂ ಒತ್ತಡಕ್ಕೆ ಒಳಗಾಗ್ತಾರೆ. ಒಟ್ಟಾರೆ ಇವರು ತಮ್ಮ ಮನಸ್ಸಿನ ಮೇಲೆ ಹತೋಟಿಯನ್ನು ಸಾಧಿಸೋದಕ್ಕೆ ಸಾಧ್ಯ ಆಗಲ್ಲ. ಈ ಕಾರಣದಿಂದ ಇವರ ಎಲ್ಲ ಕೆಲಸ ಕಾರ್ಯಗಳು ಇವತ್ತು ಅಪೂರ್ಣಗೊಳ್ಳುತ್ತೆ. ಒಂದು ವೇಳೆ ಒಂದು ರೀತಿ ಹಠದಿಂದ ಏನಾದರೂ ಕೆಲಸ ಕಾರ್ಯಗಳನ್ನು ಮಾಡಿದರೆ ಅದು ವಿಫಲವಾಗುತ್ತೆ ಅಥವಾ ಅತಿ ಕನಿಷ್ಠ ಮಟ್ಟದ ಯಶಸ್ಸು ಸಿಗುತ್ತೆ. ಈ ಕಾರಣದಿಂದ ಮೊದಲು ಇವರು ಏನು ಮಾಡಬೇಕು, ತಮ್ಮ ಮನಸ್ಸನ್ನು ಸರಿ ಮಾಡ್ಕೋಬೇಕು. ಈ ದೇವರ ಧ್ಯಾನ ಮಾಡೋದು, ಯೋಗ ಮಾಡೋದು, ಅಥವಾ ಒಳ್ಳೆಯ ಸಂಗೀತವನ್ನು ಕೇಳೋದು, ಇದರಿಂದ ತಮ್ಮ ಮನಸ್ಸಿನ ಈ ಮಾನಸಿಕ ಒತ್ತಡವನ್ನು ದೂರ ಮಾಡ್ಕೋಬೋದು. ಅದ್ರ ಬಗ್ಗೆ ಗಮನ ಕೊಡಬೇಕು. ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಉಂಟಾಗಲ್ಲ. ಅನಿವಾರ್ಯವಾಗಿ ಎದುರಾಗುವ ಬದಲಾವಣೆಗಳಿಗೆ ಇವರೇ ಹೊಂದಿಕೊಂಡು ಬಾಳಬೇಕಾಗುತ್ತೆ. ಇವರ ನಿರೀಕ್ಷೆಯಂತೆ ಉದ್ಯೋಗ ಕ್ಷೇತ್ರದಲ್ಲಿ ತಮ್ಮ ಜವಾಬ್ದಾರಿಗಳನ್ನು ಪೂರ್ಣಗೊಳಿಸೋದಕ್ಕೆ ಸಾಧ್ಯ ಆಗಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಧಾನಗತಿಯಲ್ಲಿ ಹಣಕಾಸಿನ ಪ್ರಗತಿ ಇರುತ್ತೆ, ಆದರೆ ಖರ್ಚು ವೆಚ್ಚಗಳು ಸಹ ಅದೇ ಮಟ್ಟದಲ್ಲಿರುತ್ತೆ. ಅಧಿಕವಾದಂತಹ ತಲೆನೋವಿನಿಂದ ಇವತ್ತು ಇವರು ಬಳಲುವ ಸಾಧ್ಯತೆಗಳಿವೆ, ಎಚ್ಚರಿಕೆ ಇರಲಿ. ಮೀನರಾಶಿಯವರು, ಈ ಮೀನರಾಶಿಯವರು ಇವತ್ತು ಒಂದು ತಪ್ಪನ್ನು ಮಾಡ್ತಾರೆ, ಪ್ರತಿಯೊಬ್ಬರನ್ನೂ ಸುಲಭವಾಗಿ ನಂಬುವುದು. ಅಂದರೆ ಯಾರನ್ನೂ ನಂಬಬಾರದ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಖಂಡಿತವಾಗ್ಲೂ ಪ್ರತಿಯೊಬ್ಬರನ್ನು ನಂಬಬೇಕು. ಕಾರಣ ಏನಪ್ಪ ಅಂದರೆ ಮನುಷ್ಯ ಸಂಘಜೀವಿ, ಎಲ್ಲರೊಡನೆ ಪ್ರೀತಿ ವಿಶ್ವಾಸದಿಂದ ಬಾಳಿದಾಗ ಮಾತ್ರ ನಮ್ಮ ಜೀವನ ನಾವು ಸುಲಭವಾಗಿ ಯಶಸ್ವಿಯಾಗಿ ನಡೆಸುವುದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಇಲ್ಲಿ ತಮ್ಮ ಜವಾಬ್ದಾರಿಗಳನ್ನು ಬೇರೆಯವರಿಗೆ ಒಪ್ಪಿಸ್ತಾರೆ. ಇಲ್ಲೇನಾಗುತ್ತೆ, ಕೆಲಸ ಕಾರ್ಯಗಳ ವಿಚಾರಕ್ಕೆ ಬಂದಾಗ ಪ್ರತಿಯೊಬ್ಬರೂ ಸ್ವಾರ್ಥಿಗಳಾಗಲೇಬೇಕು. ಅಂತಹ ಕಾಲದಲ್ಲಿ ನಾವು ಇದ್ದೀವಿ ಇವತ್ತು.
ಈ ಕಾರಣದಿಂದ ಇವರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದ್ದರೂ ಕೂಡ, ಪ್ರೀತಿ ವಿಶ್ವಾಸಗಳಿದ್ದರೂ ಕೂಡ ಬೇರೆಯವರು ಇವರ ಕೆಲಸ ಕಾರ್ಯಗಳನ್ನು ಬದಿಗೊತ್ತುತ್ತಾರೆ, ತಮ್ಮ ಕೆಲಸದಲ್ಲಿ ತೊಡಗುತ್ತಾರೆ. ಇವರೇನು ಮಾಡ್ತಾರೆ, ಅವರ ಮೇಲೆ ನಂಬಿಕೆ ಇಡ್ತಾರೆ, ಇವರು ಯಾವುದೇ ರೀತಿಯ ಒಂದು ಪ್ರಯತ್ನವನ್ನೇ ಪಡಲ್ಲ. ಈ ಕಾರಣದಿಂದ ಇವರ ಕೆಲಸ ಕಾರ್ಯಗಳು ಒಂದು ರೀತಿ ನೆನೆಗುದಿಗೆ ಬೀಳುತ್ತೆ. ಈ ಕಾರಣದಿಂದ ಕುಟುಂಬದ ವಿಚಾರದಲ್ಲಿ ಪರಸ್ಪರ ಸದಸ್ಯರ ನಡುವೆ ಸ್ವಲ್ಪ ಭಿನ್ನಾಭಿಪ್ರಾಯ ಮೂಡುತ್ತೆ. ಹಾಗೆ ಮನಸ್ತಾಪ ಸಹ ಉಂಟಾಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ತಗೊಂಡಾಗ ಅಲ್ಲಿ ಸಹ ಯಾವುದೇ ರೀತಿಯ ಬದಲಾವಣೆಯ ವಾತಾವರಣ ಕಂಡುಬರಲ್ಲ. ಇವರ ಕೆಲಸ ಕಾರ್ಯಗಳನ್ನು ಇವರು ಪೂರ್ಣಗೊಳಿಸುವುದರಲ್ಲಿ ಸಂಪೂರ್ಣ ವಿಫಲವಾಗುವ ಸಾಧ್ಯತೆಗಳಿವೆ. ಆದ್ದರಿಂದ ಎಚ್ಚರಿಕೆಯಿಂದ ನಡೆಯೋದು ಒಳ್ಳೆಯದು. ಉತ್ತಮ ಆದಾಯ ಇರುತ್ತೆ, ಆದರೆ ಖರ್ಚು ವೆಚ್ಚಗಳು ಮಿತಿ ಮೀರುತ್ತೆ. ಆರೋಗ್ಯದ ಬಗ್ಗೆ ಯಾವುದೇ ತೊಂದರೆ ಇಲ್ಲ, ಎಚ್ಚರಿಕೆ ವಹಿಸಿ ಅಷ್ಟೇ. ನೆಗ್ಲಿಜೆನ್ಸಿ ಇದ್ದರೆ ನಿಮ್ಮ ಆರೋಗ್ಯದಲ್ಲಿ ತೊಂದರೆ ಉಂಟಾಗುತ್ತೆ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.